ವೆಂಕಟೇಶ ಸಮೋದೇವೋ ನ ಭೂತೋ ನ ಭವಿಷ್ಯತಿ ಅಂತೇಳಿ ಹೇಳ್ತಾರೆ. ತಿರುಪತಿಯ ತಿಮ್ಮಪ್ಪನಿಗೆ ಸಮಾನವಾಗಿರ್ತಕ್ಕಂತಹ ದೇವರು ಭೂತದಲ್ಲೂ ಇರಲಿಲ್ಲ, ಭವಿಷ್ಯದಲ್ಲೂ ಇರೋದಿಲ್ಲ. ಅಂತಹ ಮಹಾನ್ ಪ್ರಭು ತಿರುಪತಿಯ ಶ್ರೀನಿವಾಸ ಅಂತೇಳಿ ಹೇಳ್ತಾರೆ. ತಿರುಪತಿಯ ತಿಮ್ಮಪ್ಪ ಎಷ್ಟು ಜಗತ್ಪ್ರಸಿದ್ಧನೋ ಅವನ ಪ್ರಸಾದವಾಗಿರ್ತಕ್ಕಂಥ ಲಡ್ಡು ಪ್ರಸಾದ ಕೂಡ ಅಷ್ಟೇ ಪ್ರಸಿದ್ಧವಾಗಿರುವಂಥದ್ದು. ಆದರೆ ಇವತ್ತು ಆ ಲಡ್ಡು ಪ್ರಸಾದವನ್ನು ಸ್ವೀಕಾರ ಮಾಡಿದಂತಹ ಭಕ್ತರಿಗೆಲ್ಲರಿಗೂ ಸಹಿತ ದೊಡ್ಡ ಆಘಾತ ಆಗಿದೆ. ಏನು ಮಾಡಬೇಕು ನಾವು ಅನ್ನುವಂಥದ್ದು, ಏನಾಗಿದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅದು ಯಾವ ರೀತಿ ಕಲುಷಿತಗೊಂಡಿತ್ತು ಅನ್ನುವಂಥದ್ದನ್ನು ಅರ್ಥ ಆದಾಗ, ಗೊತ್ತಾದಾಗ ಎಲ್ಲರೂ ಕೂಡ ದೊಡ್ಡ ನೋವಿನಲ್ಲಿದ್ದಾರೆ. ಈಗ ಇದಕ್ಕೆ ಪರಿಹಾರ ಏನು ಅಂತೇಳಿ ಎಲ್ಲರೂ ಕೂಡ ಹುಡುಕ್ತಾ ಇರುವಂಥ ಸಂದರ್ಭದಲ್ಲಿ ಇವಾಗ ನಮ್ಮ ಜೊತೆಗೆ ಚಾಮರಾಜಪೇಟೆಯ ಕನ್ನಡ ತಿಂಡಿ ಕೇಂದ್ರದ ಡಾಕ್ಟರ್ ಕೆ ವಿ ರಾಮಚಂದ್ರ ಅವರು ಇದ್ದಾರೆ. ದೊಡ್ಡ ಗಣಪತಿ ದೇವಸ್ಥಾನದ ದೊಡ್ಡ ಸೇವಾಕರ್ತರು ಕೂಡ ಹೌದು, ಅವರು ವಿದ್ಯಾ ಗಣಪತಿ ಸೇವಾ ಸಮಿತಿಯ ಅಧ್ಯಕ್ಷರು ಕೂಡ. ರಾಮಚಂದ್ರ ಮತ್ತು ಅವರ ಅಣ್ಣ ಅಶ್ವಥ್ ನಾರಾಯಣ ಅವರ ಒಂದು ಹೆಗ್ಗಳಿಕೆ ಏನು ಅಂತಂದರೆ, ಅವರು ತಿರುಪತಿಗೆ ತಿಂಗಳಲ್ಲಿ ಎರಡು ಮೂರು ಸತಿ ಹೋಗ್ತಾರೆ. ಇಡೀ ಮನುಷ್ಯನ ಜೀವಮಾನದಲ್ಲಿ ಒಂದು ಸತಿ ನಾವು tirupati ದರ್ಶನ ಮಾಡಿದ್ರೆ ಸಾಕು ಅಂತ ಕಾಯ್ತಾ ಇರುವಂಥ ಜನಗಳಿದ್ದಾರೆ. ಅಂಥದ್ರಲ್ಲಿ ಅಣ್ಣ ತಮ್ಮ ತಿಂಗಳಲ್ಲಿ ಎರಡು ಸತಿ ಮೂರು ಸತಿ ತಿರುಪತಿಗೆ ಹೋಗಿ ಬಂದು ಹೋಗಿ ಬಂದು ಬೆಂಗಳೂರಿನಿಂದ ಮಾಡ್ತಾ ಇರ್ತಾರೆ. ಹೋದಾಗೆಲ್ಲ ಅವರು ಲಡ್ಡು ತಗೊಬರ್ತಾಯಿದ್ರು, ಎಲ್ರಿಗೂ ಹಂಚ್ತಾಯಿದ್ರು. ಅವರೆಷ್ಟು ಮಟ್ಟಿಗೆ ತಿಂತಿದ್ರು ಬಿಡ್ತಿದ್ರೋ ಗೊತ್ತಿಲ್ಲ, ಅವ್ರಿಗೆ ಹಂಚುವಂಥದ್ದು ಒಂದು ದೊಡ್ಡ ಗುಣ ಇರುವಂಥದ್ದು. ಆ tirupati ಲಡ್ಡುವನ್ನು ತಂದು ಕರೆದು ಕರೆದು ಎಲ್ರಿಗೂ ಹಂಚ್ತಾಯಿದ್ರು. ಇವತ್ತು ಈ ಲಡ್ಡು ಪ್ರಕರಣದಿಂದ ದೊಡ್ಡ ನೋವಿನಲ್ಲಿದ್ದಾರೆ. ನಮ್ಮ ಜೊತೆ ಕೆ ವಿ ರಾಮಚಂದ್ರ ಅವರಿದ್ದಾರೆ. ಅವರು ಏನು ಹೇಳ್ತಾರಂತ ಕೇಳೋಣ. ರಾಮಣ್ಣ, ನೀವು ಈ ಲಡ್ಡು ಪ್ರಕರಣ ಹೊರಗೆ ಬಂದಾಗಿಂದ ಭಾಳ ನೋವಲ್ಲಿರುವಂಥದ್ದು. ನಮಗೂ ಸಾಕಷ್ಟು ಸತಿ ಕರೆ ಮಾಡಿ ಮಾಡಿ ಅಣ್ಣ ಹಿಂಗಾಗ್ಬಿಟ್ಟಿದೆ, ನನಗೆ ಮನ್ಸಿಗೆ ಭಾರಿ ನೋವಾಗ್ತಾಯಿದೆ, ನಾನು ನಾನು ತಗೊಬಂದಿದ್ದಲ್ಲದೆ ಎಲ್ರಿಗೂ ತಂದು ತಂದು ಹಂಚಿಬಿಟ್ಟಿದ್ದೀನಿ, ಸಾವಿರಾರು ಲಡ್ಡು, ಒಂದಲ್ಲ ಎರಡಲ್ಲ ಸಾವಿರಾರು ಲಡ್ಡುಗಳನ್ನು ಹಂಚಿಬಿಟ್ಟಿದ್ದೀನಿ, ಇದು ಏನು ಅಂತೇಳಿ ನೀವು ಕೇಳ್ತಾ ಇದ್ರಿ. ಏನು ಅನಿಸ್ತಾ ಇದೆ ಈ ಸಂದರ್ಭದಲ್ಲಿ?
ಇದು ಭಾಳ ಈ ಒಂದು ಷಡ್ಯಂತ್ರ ಅಂತ ಅಂದರೂ ಕೂಡ ತಪ್ಪಾಗಲ್ಲ. ಈ ಒಂದು ಈ ಇದು ಲಡ್ಡು ನಾವು ಇದು ನಾವೊಬ್ಬರೇ ತಿಂದಿಲ್ಲ, ಇದು ಸಾವಿರಾರು ಜನಕ್ಕೂ ಕೂಡ ಇದು ತಿನ್ನಿಸಿದ್ದೀರಿ. ಇದ್ರ ಬಗ್ಗೆ ಭಾಳ ಆಘಾತ ಆಗಿದೆ. ಈ ಒಂದು ಎರಡು ಮೂರು ದಿನದಿಂದ ನಾನು ಎಲ್ಲ ಮಠಾಧೀಶರುಗಳನ್ನ, ಎಲ್ಲ ಒಂದು ದೇವಸ್ಥಾನದ ಈ ಒಂದು ಪ್ರಮುಖರುಗಳನ್ನೆಲ್ಲ ಕೇಳಿದೆ. ಯಾಕಂತಂದರೆ ಇದು ನಾನು ಒಬ್ಬನೇ ತಿಂದಿಲ್ಲ, ನಾನು ಎಲ್ಲಿ ಇದು ಸಾವಿರಾರು ಜನ ಕೊಟ್ಟಿದ್ದೀನಿ. ಅದರಿಂದ ಆ ಒಂದು ನೋವು ನನ್ನಲ್ಲಿತ್ತು, ಏನು ಮಾಡಬೇಕು ಅಂತ. ಈ ಒಂದು ಸುಮಾರು ಜನ ಸ್ವಾಮಿಗಳಾಗಲಿ, ಈ ಈ ಒಂದು ಮಠಾಧೀಶರುಗಳು ಎಲ್ಲ ಕೂಡ ಹೇಳಿದ್ರು, ಈ ಒಂದು ಪಶ್ಚಾತ್ತಾಪ ಅಂತಂದರೆ ಇದು ಹೇಗೆ ನಾವು ಇದು ಏನೇ ತಪ್ಪು ಮಾಡಿದ್ರು ಕೂಡ ಒಂದು ಪಶ್ಚಾತ್ತಾಪ, ಈ ಒಂದು ಪ್ರಾಯಶ್ಚಿತ್ತ ಅಂತ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ಮಠಾಧೀಶರುಗಳು, ಎಲ್ಲರ ಈ ಒಂದು ದೇವಸ್ಥಾನದ ಈ ಒಂದು ಪ್ರಮುಖರುಗಳು ಇದು ಹೇಳಿದ್ದೇನೆಂದರೆ, ಈ ಈ ಒಂದು ಪಶ್ಚಾತ್ತಾಪದ ಒಂದು ಇದು ಹೋಮ ಒಂದು ಮಾಡಬೇಕು. ಅದೇ ರೀತಿಯಾಗಿ ಇದು ಎಲ್ಲ ದೇವಸ್ಥಾನಗಳಲ್ಲೂ ಎಲ್ಲ ಮಠಗಳಲ್ಲೂ ಕೂಡ ಈ ಇದು ಒಂದು ದಿನ ಈ ಒಂದು ಪಂಚಗವ್ಯ ಒಂದು ತೀರ್ಥನ ಇದು ಆ ಒಂದು ತೊಗೊಂಡ್ರೆ ಅದು ಭಾಳ ಶ್ರೇಷ್ಠವಾಗಿದ್ದು. ನಾವು ತಪ್ಪು ಮಾಡಿಬಿಟ್ಟಿದ್ದೀರಿ, ಇವಾಗ ತಪ್ಪು ಮಾಡಿದರೆ ಅದನ್ನು ತಪ್ಪನ್ನು ಆ ಒಂದು ತಪ್ಪನ್ನು ಈ ಒಂದು ತಿದ್ಕೋಬೇಕು. ಅದಕ್ಕೋಸ್ಕರ ಈ ಒಂದು ಪಂಚಗವ್ಯನ ಎಲ್ಲರೂ ತೊಗೋಬೇಕು. ಎಲ್ಲರೂ ತೊಗೊಂಡ್ರೆ ಒಂದು ಈ ಒಂದು ಸ್ವಲ್ಪ ಆದರೂ ಕೂಡ ಈ ಇದು ಮಾನಸಿಕವಾಗಿ ಈ ಒಂದು ಇದು ಶಾಂತಿ ಸಿಗತ್ತೆ ಅಂತ ಇದು ಎಲ್ಲ ಮಠಾಧೀಶರುಗಳು ಹೇಳ್ತಾರೆ. ಅದರಿಂದ ಎಲ್ಲ ಈ ಒಂದು ದೇವಸ್ಥಾನಗಳಲ್ಲಿ, ಈ ಒಂದು ಮಠಗಳಲ್ಲಿ ಈ ಇದು ಒಂದು ದಿನ ಈ ಒಂದು ಪಂಚಗವ್ಯ ಕೊಡಬೇಕು. ಅದೇ ರೀತಿಯಾಗಿ ಒಂದು ದಿನ ಈ ಒಂದು ಪಶ್ಚಾತ್ತಾಪ ಇದು ಹೋಮ ಅಂದರೆ ನಾವು ಮಾ ಯಾರೋ ಮಾಡಿದ ತಪ್ಪಿಗೆ ನಾವೇನು ಮಾಡೋಕ್ಕಾಗಲ್ಲ, ಕೆಲಸದಲ್ಲಿ ನಾವು ಇದು ಬಲಿಯಾಗ್ತೀರಿ. ಅದಕ್ಕೋಸ್ಕರ ಒಂದು ಇದು ಹೋಮ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೇಳಿದ್ದಾರೆ. ಅದರಿಂದ ಇದು ನಾವು ಕೂಡ ಇದು ಹೋಮ ಮಾಡಿ ಇದು ಮಾಡಬೇಕು ಅಂತ ಇದ್ದೀರಿ. ಅದೇ ರೀತಿಯಾಗಿ ಎಲ್ಲ ದೇವಸ್ಥಾನ ಮಠ ಮಂದಿರಗಳು ಕೂಡ ಒಂದಿನ ಇದು ಹೋಮ ಮಾಡಿ ಈ ಒಂದು ಪಂಚಗವ್ಯವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ತಾ ಇದ್ದೀನಿ.
ಇದು ಕೆ ವಿ ರಾಮಚಂದ್ರ ಅವರ ಹೇಳಿಕೆ ಆಗಿರುವಂಥದ್ದು. ಅವರು ಭಾಳ ಗಟ್ಟಿಯಾಗಿ ಮಾತಾಡುವಂಥವ್ರು. ಇವತ್ತು ಅವರು ಆಡಿದಂತಹ ಮಾತಿನಲ್ಲಿ ಅವರಿಗೆ ಎಷ್ಟು ನೋವಾಗಿದೆ ಅನ್ನುವಂಥದ್ದು ನಮಗೆ ಗೋಚರ ಆಗ್ತದೆ. ಈ ರೀತಿ ಕೋಟ್ಯಂತರ ಜನರ ಒಂದು ಭಾವನೆಯ ಜೊತೆ ಇವತ್ತು ಅಲ್ಲಿನ ಹಿಂದಿನ ಸರ್ಕಾರ, ಅಲ್ಲಿನ ಆಡಳಿತ ಮಂಡಳಿ ಆಟಾಡಿದೆ ಅಂತಲೇ ಹೇಳ್ಬೋದು. ದೇವರಿಗೆ ಮೋಸ ಮಾಡಿದಂಥವರಿಗೆ ದೇವರು ಯಾವ ರೀತಿ ಶಿಕ್ಷೆ ಕೊಡ್ತಾನೆ ಅದು ತಿಮ್ಮಪ್ಪನಿಗೆ ಸೇರಿರುವಂಥದ್ದು. ಆದರೆ ಮಾನಸಿಕವಾಗಿ ನೊಂದಿರುವಂಥವರಿಗೆ ಒಂದಿಷ್ಟು ಪರಿಹಾರಗಳನ್ನು ಈಗಾಗಲೇ ಒಂದು ನಾವು ಕೇಳಿದಂಥ ಒಂದಿಷ್ಟು ಜನ ಮಠಾಧೀಶರುಗಳು ಮತ್ತು ಧಾರ್ಮಿಕ ಪ್ರಮುಖರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಪರಿಹಾರವನ್ನು ಕೊಟ್ಟಿದ್ದಾರೆ. ಅದನ್ನು ಎಲ್ಲರೂ ಅನುಸರಿಸಬೇಕು ಅನ್ನುವಂಥದ್ದು ನಮ್ಮ ಒಂದು ಯಾರಿಗೆ ಯಾರ್ಯಾರಿಗೆ ಇಷ್ಟ ಇದೆಯೋ ಅವರು ಅದನ್ನು ಅನುಸರಿಸ್ಬೋದು ಅಂಥೇಳಿ ನಾವು ಹೇಳ್ತೇವೆ. ಕ್ಯಾಮರಾ ಪರ್ಸನ್ ಪುಟ್ಟರಾಜ್ ಜೊತೆ ಪ್ರವೀಣ್ ರಾವ್, ಪಬ್ಲಿಕ್ ಪವರ್, ಬೆಂಗಳೂರು.